ಇನ್ನೊಂದು ಬಹಳ ಚಂದದ ಕತೆ, ನಮ್ಮ ಡಿ ವಿ ಜಿ ಇದನ್ನು ಹೇಳಿದಂಥ ಕತೆ ಇದು. ಒಬ್ಬರು ಶ್ರೀಮಂತರು ಮದ್ರಾಸಲ್ಲಿ ಒಂದು ದೊಡ್ಡ ಮನೆ ಕಟ್ಸಿದ್ರು. ಅರಮನೆ ಅಂತ ಮನೆ. ಎಲ್ಲ ವ್ಯವಸ್ಥೆ ಚಂದ ಮಾಡಿದರು, ಅಲಂಕಾರ ಮಾಡಿದರು, ಯಜಮಾನರಿಗೆ ಸೌಕರ್ಯಕ್ಕೆ ಏನೇನು ಬೇಕಾಗಿತ್ತು ಎಲ್ಲ ಅಲಂಕಾರಗಳನ್ನು ಮಾಡಿಕೊಂಡ್ರು. ಮದ್ರಾಸಲ್ಲಿ ನೀರಿಲ್ಲದೆ ಬದುಕೋಕ್ಕಾಗತ್ತಾ? ಮನೆ ಕಟ್ಟೋ ಹೊತ್ತಿಗೆ ಹಿಂದೆ ಬಾವಿ ತೆಗೆದ್ರು. ಮನೆ ಕಟ್ಟೋಕೆ ನೀರು ಬೇಕಲ್ಲ. ಏನು ಪುಣ್ಯನೋ ಏನೋ ಇವ್ರದ್ದು. ಐವತ್ತಡಿ ಬಾವಿ ತೆಗೆದಾಗ ಸೊಗಸಾದ ನೀರು ಬಂತು, ಅದರಲ್ಲೂ ಸಿಹಿ ನೀರು. ಸಂತೋಷ ಖುಷಿ ಇದೆಯಾ, ಆ ನೀರಿತ್ತಲ್ಲ ಅಂಥೇಳಿ ಮನೆ ಕಟ್ಸಿದ್ರು, ಸಂಭ್ರಮವಾಗಿದ್ದರು. ಮನೆ ವರ್ಷದಲ್ಲಿ ಒಂದು ಐದಾರು ವರ್ಷ ತುಂಬ ಚೆನ್ನಾಗಿ ಬದುಕಿದ್ರು ಜನ. ಮುಂದೆ ಏನಾಯಿತೋ, ಯಾರೋ ಬೋರ್ವೆಲ್ ತೆಗ್ಸಿದ್ರೋ ಏನೋ ಗೊತ್ತಾಗಲಿಲ್ಲ. ನಿಧಾನವಾಗಿ ಬಾವಿಯಲ್ಲಿ ನೀರು ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಬಂತು. ಮನೆಯವ್ರಿಗೆ ಚಿಂತೆ ಆಯಿತು, ನೀರಿಲ್ಲದೆ ಮನೆಯಲ್ಲಿ ಹೆಂಗಿರೋಕ್ಕಾಗ್ತದೆ? ಒಂದೆರಡು ವರ್ಷಗಳಲ್ಲಿ ಬಾವಿ ಪೂರ್ತಿ ಒಣಗಿ ಹೋಯಿತು, ನೆಲ ಕಾಣಿಸೋಕೆ ಶುರು ಆಯಿತು. ನೀರಿಲ್ದೆ ಬದುಕೋಕ್ಕಾಗಲ್ಲ ಅಂಥೇಳಿ ಮನೆಯಲ್ಲಿ ದೀರ್ಘ ಚರ್ಚೆ ಮಾಡಿ ಈ ಮನೆಯನ್ನು ಮಾರಿಬಿಟ್ಟು ಬೇರೆ ಕಡೆ ಹೋಗೋಣ ಅಂತ ತೀರ್ಮಾನ ಮಾಡಿದರು. ತೀರ್ಮಾನ ಸರಿ ಸ್ವಾಮಿ, ನೀರಿಲ್ಲದ ಮನೆ ತೊಗೊಳ್ಳೋರು ಯಾರು, ದುಡ್ಡು ಬರೋದು ಹೇಗೆ? ಯಾರ್ಯಾರಿಗೋ ಹೇಳಿ ನೋಡಿದರು, ಏನೂ ಪ್ರಯೋಜನ ಆಗಲಿಲ್ಲ. ಕೊನೆಗೊಬ್ಬ ಏಜೆಂಟ್ ಬಂದ, ಮನೆಯೆಲ್ಲ ನೋಡ್ದ. ನನಗೆ ಕಮಿಷನ್ ಕೊಡೋದಾದರೆ ನಿಮ್ಗೆ ಒಳ್ಳೆ ದರದಲ್ಲಿ ಮಾರಿಸ್ಕೊಡ್ತೀನಿ ಅಂತ ಹೇಳ್ದ. ಅಪ್ಪ ಇನ್ನೇನು ಮಾಡ್ತಾರೆ ಯಜಮಾನರು, ಅನಿವಾರ್ಯ ಒಪ್ಕೊಂಡ್ರು. ಇಷ್ಟು ಕೊಡಿಸ್ಬಿಡಪ್ಪ, ಹೆಚ್ಚಿಗೆ ಬಂದರೆ ನೀನು ತಗೋ ಅಂದರು. ಮರುದಿನ ಏನು ಮಾಡೋದು ಗೊತ್ತಾ ಏಜೆಂಟು, ನೋಡಿ ಸ್ವಾಮಿ ಹೆಂಗಿರ್ತಾರೆ ಜನ, ಏನು ಮಾಡಿದ ಗೊತ್ತಾ, ನೀರಿನ ಟ್ಯಾಂಕರ್ ಇರ್ತಾವಲ್ಲ, ಟ್ಯಾಂಕರಲ್ಲಿ ತಂದು ಸಿಹಿ ನೀರು ತಂದು ಆ ಬಾವಿ ತುಂಬಿಸ್ದ. ಎಷ್ಟರ ಮಟ್ಟಿಗೆ ಕೈ ಹಾಕಿದ ನೆಲಕ್ಕೆ ಬೇಕು ಅಷ್ಟು ಎತ್ತರವರೆಗೂ ನೀರು ತುಂಬಿಸ್ದ. ಅಷ್ಟೇ ಅಲ್ಲ, ಎರಡು ಮೂಟೆ ಕಲ್ಸಕ್ರೆನೂ ಹಾಕಿಸ್ದ. ತುಂಬ ಸಿಹಿಯಾಗಿತ್ತು ನೀರು. ಸಂಜೆಗೆ ಮನೆ ತೋರಿಸ್ಬೇಕು ಅಂತ ಗಿರಾಕಿಗಳನ್ನ ಕರ್ಕೊಂಬಂದ. ಮನೆ ತುಂಬ ಚೆನ್ನಾಗಿರೋದ್ರಿಂದ ಅವ್ರಿಗೇನು ತಕರಾರಿಲ್ಲ, ಮನೆ ಚೆನ್ನಾಗಿ ಚೆನ್ನಾಗಿದೆ, ಅದು ನೀರು ಹೇಗೆ ಅಂತ ಕೇಳಿದ್ರು ಏಜೆಂಟನ. ಅವನು ಹೇಳ್ದ, ಬನ್ನಿ ಸ್ವಾಮಿ, ಇಲ್ಲಿ ಮನೆಯಲ್ಲಿರುವಂಥ ನೀರು ಎಲ್ಲಿ ಸಿಗ್ತದೆ, ನಿಮ್ಮ ಮನೆ ತೋರಿಸ್ತೀನಿ ಬನ್ನಿ. ಮನೆ ಕರ್ಕೊಂಡೋದ ಹಿಂದೆ ಬಾವಿ ಕರ್ಕೊಂಡು, ಅವ್ರಿಗೆ ಆಶ್ಚರ್ಯ, ಬಾವಿಯಲ್ಲಿ ಅದು ಮದ್ರಾಸ್ನಲ್ಲಿ ಇಷ್ಟು ನೀರು ಮೇಲೆ ಇರ್ತದ, ಅದು ಕೈಗೆ ನೆಲ್ಕುವಷ್ಟು. ಏಜೆಂಟ್ ಹೇಳ್ದ, ನೀರು ನೋಡಬೇಡಿ, ಕುಡಿದು ನೋಡಿ, ಅಮೃತ ಅಮೃತ ಇದ್ದಂಗಿದೆ ಅಂದ. ಒಂದು ಲೋಟದಲ್ಲಿ ಹಾಕಿಕೊಟ್ಟ, ಕುಡಿದ್ರು, ಅಮೃತನೇ. ಮನೆ ಒಪ್ಪಿಗೆ ಆಯಿತು, ಒಳ್ಳೆ ದರ ಸಿಕ್ತು, ಏಜೆಂಟನ ಕೈ ತುಂಬ ಕಮಿಷನ್ ಸಿಕ್ತು. ಎರಡೇ ದಿವಸಕ್ಕೆ ಹೊಸ ಯಜಮಾನರು ಬಂದು ಸೇರಿಕೊಂಡ್ರು. ಯಜಮಾನರು ಬರೋ ಹಿಂದಿನ ದಿವಸ, ಹೊಸ ಮನೆ ಯಜಮಾನರು ಬರೋ ಹಿಂದಿನ ದಿವಸ ಮತ್ತೆ ಇವ್ನು ನೀರು ತುಂಬಿಸಿ, ಪೂರ್ತಿ ತುಂಬಿಸಿ ಅದಕ್ಕೆಲ್ಲ ಕಲ್ಸಾಕ್ರೆ ಹಾಕಿಟ್ಬಿಟ್ಟಿದ್ದ. ಒಂದು ವಾರ ಆಗೋ ಹೊತ್ತಿಗೆ ಬಾವಿ ನೀರು ಕೆಳಗಿಳಿತು. ಹತ್ತು ದಿವಸದಲ್ಲಿ ನೆಲ ಕಾಣಿಸ್ತು. ಯಜಮಾನರು ಗಾಬರಿಯಾಗಿ ಏಜೆಂಟನ್ನು ಕರೆಸಿದ್ರು, ಏನೋ ಬಾವಿ ನೋಡೋ, ನೀರಿತ್ತಲ್ಲೋ, ಹಿಂಗಾಗ್ತಲ್ಲ ಅಂದರು. ಅವನು ಬುದ್ಧಿವಂತ, ಇವ್ರಿಗಿಂತ ಗಾಬರಿ ಆದಂಗೆ ನಟನೆ ಮಾಡಿ, ಅಯ್ಯೋ ಸ್ವಾಮಿ, ಏನು ನಿಮ್ಮ ಕಾಲ್ಗುಣ, ಹತ್ತಾರು ವರ್ಷಗಳಿಂದ ಅಮೃತದಂಗಿತ್ತಲ್ಲ ನೀರು, ನೀವು ಬಂದು ಬಂದು ಬತ್ತಿ ಹೋತಲ್ಲ ನೀವು ಬಂದಮೇಲೆ, ಏನು ನಿಮ್ಮ ಕಾಲ್ಗುಣ, ಏನು ದೈವಾನು ಅಂತ ಅವ್ರಿಗಿಂತ ಹೆಚ್ಚು ಗೋಳಾಡ್ಬಿಟ್ಟ. ಅದನ್ನು ಡಿ ವಿ ಜಿ ಭಾಳ ಚಂದ ಹೇಳ್ತಾರೆ, ತುಂಬಿಸಿದ ನೀರು ಎಷ್ಟು ದಿನ ಬಂದಿತ್ತು ಅಂತ. ಒಳಗಿನಿಂದ ಚಿಲುಮೆ ಒಂದೇ ಸಲ ಉಕ್ತಾ ಇದ್ದರೆ ಅದು ಜೀವಂತ ಬಾವಿ, ಇದು ನೀರಿನ ಟ್ಯಾಂಕ್ ಅದು.
ನಮ್ಮ ಜೀವನನೂ ಅಷ್ಟೇ ಸ್ವಾಮಿ. ಒಳಗಿನಿಂದ ಉತ್ಸಾಹದ, ಪ್ರೇಮದ, ಚೈತನ್ಯದ ಹೊರತೆ ಉಕ್ತಾ ಇದ್ದರೆ ನಮ್ಮ ಜೀವನ ಅನ್ನೋದು ಸಡಗರದ ಮೆರವಣಿಗೆ ಆದಂಗೆ ಆಗ್ತದೆ. ಇಲ್ಲದೆ ಹೋದ್ರೆ ಮತ್ತೊಬ್ರಿಗೆ ಏನು ಕೊಟ್ಟಿತ್ತ ಆ ಜೀವ? ಕೆಲವರು ಇರ್ತಾರೆ, ಅವ್ರಿಗೆ ಬೇರೆಯವ್ರು ಸದಾ ಉತ್ಸಾಹ ತುಂಬ್ತಿರ್ಬೇಕು, ಬೇರೆಯವ್ರು ತುಂಬಬೇಕು. ಇದೇ ಕೂಸು ಕೂತ್ಕೊ, ನಮ್ಗೆ ಯಾರು ಸ್ಫೂರ್ತಿ ಕೊಡೋರೇ ಇಲ್ಲ. ಏನು ಫುಟ್ಬಾಲ ನೀವು ಆಗಾಗ ಹವಾ ಹಾಕ್ಸ್ಕೊಂಬರೋದಕ್ಕೆ? ಒಳಗಿಂದ ಬರಬೇಕು ಹೊರತಾಗಿ ಹೊರಗಿಂದ ಬಂದರೆ ಉಳಿಯಲ್ಲ ಅದು. ಅದಕ್ಕೆ ಹೇಳ್ತಾರೆ, ನಾವೇನು ಒಣ ಬಾವಿನೇ ಬೇರೆಯವ್ರು ನೀರು ತಂದು ತುಂಬೋದಕ್ಕೆ. ನಮ್ಮನ್ನು ನಾವೇ ಹುರಿದುಂಬಿಸ್ಕೊಳ್ಬೇಕು. ಕಷ್ಟಗಳು ಬರಲಿ, ಎದುರಿಸೋಣ, ಆದರೆ ನಗೆ, ಜೀವನೋತ್ಸಾಹ ಬತ್ತದೇ ಇರಬೇಕು. ಆಗ ಅದು ಜೀವಂತ ಸೆಲೆ ಆಗ್ತದೆ, ಬದುಕಿಗೆ ದೊಡ್ಡ ಕಡನೆ ಆಗ್ತದೆ.